Hello guys, welcome to my mini vlog. Friends, ಇವತ್ತು ಝೂಡಿಯೋಗೆ ಹೋಗ್ತಾ ಇದ್ದೀನಿ. ಒಂದು ಡ್ರೆಸ್ ಎಕ್ಸ್ಚೇಂಜ್ ಇತ್ತು, ಸೊ ಅದನ್ನು ಮಾಡಿಸ್ಕೊಂಡು, ಹಾಗೆ ಚಾರ್ವಿಕ್ದು ಬರ್ಡೇ ಹತ್ರ ಬರ್ತಾ ಇದೆ. ಸೊ ಅವ್ನಿಗೆ ಯಾವ್ದಾದ್ರು ಡ್ರೆಸ್ ಅಲ್ಲಿ ಏನಾದ್ರು ಚೆನ್ನಾಗಿದ್ರೆ ನೋಡೋಣ, ಬೈ ಮಾಡೋಣ ಅಂತ ಇದ್ದೀನಿ. ಸೊ ನೋಡೋಣ ಈಗ, let's go to the Zudio. ನಮ್ಮನೆ ಹತ್ರ ನಿಯರ್ ಬೈ ಝೂಡಿಯೋ ಇದೆ, ಸೊ ಅಲ್ಲೇ ಹೋಗಿದ್ದೆ ನಾನು. ನ್ಯೂ ಅರೈವಲ್ಸ್ ಅಂತೂ ಇದ್ವು. ಕಿಡ್ಸಿಗಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಲ್ಲೂ ಅದರಲ್ಲೂ ಎಕ್ಸ್ಪೆಷಲಿ ಅವ್ರಿಗಂತೂ ತುಂಬ ಚೆನ್ನಾಗಿದ್ವು ಡ್ರೆಸ್ಸಸ್ ಎಲ್ಲ. ಹಲೋ ಗೈಸ್, ಅಲ್ಲಿಂದ ಝೂಡಿಯೋಯಿಂದ ಬಂದೆ. ಇವಾಗ ಝೂಡಿಯೋಗೆ ಹೋಗಿದ್ದೆ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏಕೆ ಅಂತ ಅಂದರೆ ನನಗೆ ಅಷ್ಟು ಫೀಲ್ ಕಂಫರ್ಟಬಲ್ ಅನ್ಸಲ್ಲ, ಎಲ್ಲರೂ ನೋಡ್ತಿರ್ತಾರೆ, ಏನಾದರೂ ಅಂದ್ಕೊತಾರೆ ಅನ್ನೋ ಥರ ಆ ಥರ ಫೀಲ್ ಮಾಡ್ತೀನಿ. ಸೊ ಹಾಗಾಗಿ ಅಲ್ಲಿ ವೀಡಿಯೋ ಮಾಡಲಿಲ್ಲ, ಕಮ್ಮಿ ಜನ ಇದ್ದರು ಅಲ್ಲಿ, ಕಾನ್ಷಿಯಸ್ ಆಗಿಬಿಡ್ತೀನಿ ನಾನೇನೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಲಿಲ್ಲ ಅಲ್ಲಿ. ಸೊ ನಾನೇನು ತೊಗೊಂಬಂದೆ, ಫಸ್ಟು ನಾನು ಚಾರ್ವಿಕಿಗೆ ಟೀ ಶರ್ಟ್ಸ್ ತೊಗೊಂಡೆ, ಎರಡು ಸ್ಲೀವ್ಲೆಸ್ ಟೀ ಶರ್ಟ್ಸು. ಅವನಿಗೆ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಅಂತ ಈ ಎರಡು 179 ಪರ್. ಇದು ಪ್ರಿಂಟೆಡ್ ಟೀ ಶರ್ಟ್ಸು ಎರಡು ತೊಗೊಂಡೆ. ಇದು ನಾನು ಅವನಿಗೆಲ್ಲ ಸ್ವಲ್ಪ ದೊಡ್ಡ ಸೈಜಿಂದ ತೊಗೊತೀನಿ, ಏಕೆಂದರೆ ಅವನು ಸ್ವಲ್ಪ ಜಾಸ್ತಿ ದಿವಸನೂ ಹಾಕೊಬೋದು. ಜಾಸ್ತಿ ಮಕ್ಕಳು ಬೇಗ ಬೆಳೀತಾ ಇರ್ತಾರೆ, ಸೊ ಸೈಜ್ ಬೇಗ ಚಿಕ್ಕದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಇದು ನನಗೆ ಟೀ ಶರ್ಟ್, ಇದು 199, 200 ರುಪೀಸ್ ಅನ್ಬೋದು. ಸೊ 3 ಕಿಟನ್ಸ್ ಚೆನ್ನಾಗಿತ್ತು ಇದು. ಸೊ ಇದೊಂದು ಟೀ ಶರ್ಟ್. ಹಾಗೆ my favourite nail polish shades. ಹಾಗೆ ನಾನು ಲಿಪ್ಸ್ಟಿಕ್ ಜಾಸ್ತಿ ಯೂಸ್ ಮಾಡೋದಿಲ್ಲ, ಸೊ ಅಕೇಶನಲ್ಲಿ ಯೂಸ್ ಮಾಡೋದು, ಇಲ್ಲ ವ್ಲಾಗ್ಸ್ ಎಲ್ಲ ಹೊರಗಡೆ ಹೋದಾಗ, ಇಲ್ಲ ಫಂಕ್ಷನ್ಸ್ ಆ ಥರ ಮಾತ್ರ ಇದ್ದಾಗ ನಾನು ಲಿಪ್ಸ್ಟಿಕ್ಸ್ ಯೂಸ್ ಮಾಡೋದು. ಮನೆಯಲ್ಲೇ ಇದ್ದಾಗ ನಾನು ವೇರ್ ಮಾಡಲ್ಲ. ಹಾಗಾಗಿ ನಂದು ದೊಡ್ಡ ಲಿಪ್ಸ್ಟಿಕ್ಸ್ ಎಲ್ಲ ತೊಗೊಂಡು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಿನಿ ಲಿಪ್ಸ್ಟಿಕ್ಸು ತುಂಬ ಚೆನ್ನಾಗಿದೆ. Pop star, Zudio pop star mini lipstick kit. ನೋಡೋಣ, ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು 199. ಸರಿ, ಓಪನ್ ಮಾಡ್ತೀನಿ, ಹೇಗೆ ಕಾಣುತ್ತೆ ನೋಡೋಣ. ಮೈ ಗಾಡ್, ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ ಎಷ್ಟು ನೋಡೋಣ ಬನ್ನಿ. ಯಾವ ಥರ 4 ಶೇಡ್ಸ್ ಇದೆ, 4 5 5 shades, 3 4 5 5 shades ಇದೆ. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಸ್ಟಾರ್ಸ್ ಸ್ಟಾರ್ಸ್ ಥರ. ನೋಡೋಣ ಇದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಹಿಂದೆಗಡೆ ಇದಕ್ಕೆ ಸ್ಟಿಕ್ಕರ್ ಹಾಕ್ಬಿಟ್ಟಿದ್ರು, ಅದಕ್ಕೆ ಅದು ಬರ್ತಾ ಇರಲಿಲ್ಲ. ಸೊ ಟ್ವಿಸ್ಟ್ ಮಾಡೋದು ಈಗ ಬರ್ತದೆ. ಸೊ ಮಿನಿ ಲಿಪ್ಸ್ಟಿಕ್ ಈ ಥರ ಇದೆ, ಸೊ ಕ್ಯೂಟಾಗಿದೆ ಅಲ್ವಾ. ನೋಡೋಣ, ಟ್ರೈ ಮಾಡ್ತೀನಿ ಯಾವ ಥರ ಕಾಣುತ್ತೆ ಶೇಡ್.
ಇದು ಶೇಡ್ ನಂಬರ್ ಏನಿದ್ರ ಮೇಲೆ ಕೊಟ್ಟಿಲ್ಲ, ಯಾವ್ಯಾವ್ದಿದು ಅಂತ. ಇಲ್ಲಿರೋದೇ ಒಂದು ಕಲರ್ ಆದರೆ ಇಲ್ಲಿರೋದೇ ಒಂದು ಕಲರ್ ಇದೆ ಇದು ಮಾತ್ರ. ರೆಡ್. ನೋಡಿ, ಈ ಥರ ಶೇಡ್ಸ್ ಇದೆ ಇದು.
ಈ ಲಿಪ್ಸ್ಟಿಕ್ ಅಂತೂ ಪಾಕೆಟ್ ಫ್ರೆಂಡ್ಲಿ ಹಾಗೆ ಟ್ರಾವೆಲಿಂಗ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ತೊಗೊಂಡೋಗೋಕ್ಕೂ ಈಸಿ ಇದೆ ಅಲ್ವಾ? ಇದು ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಮಿನಿ ಲಿಪ್ಸ್ಟಿಕ್ ಅಂತ ಅನ್ನಿಸ್ತು ನನಗೊಂದು.
ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಓಕೆನಾ? ಹಾಗೆ ಬೆಲ್ ಐಕಾನ್ ಒತ್ತಿ. ಬೆಲ್ ಐಕಾನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ಈ ವಿಡಿಯೋ ಬಂದಿದೆ, ನೀವು ನೋಡ್ಬೋದು ಅಂತ ಅಂದ್ಬಿಟ್ಟು. ಹಾಗೆ ಕಮೆಂಟ್ ಕೂಡ ಮಾಡ್ಬೋದು ಇಷ್ಟ ಆಯಿತು ಅಂತ ಅಂದರೆ. ನಮ್ಮ ಮಿನಿ ಝೂಡಿಯೋ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So see you on next vlog. Thank you.